ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಮುಖದಲ್ಲಿ ಪಿಂಪಲ್ಸ್ ಆಗಿದ್ರೆ, ಪಿಂಪಲ್ ಮಾರ್ಕ್ ಆಗಿದ್ರೆ ಯಾವ ರೀತಿ ನಾವು ಮನೆಯಲ್ಲೇ ಇರುವಂತಹ ಪದಾರ್ಥ ಯೂಸ್ ಮಾಡ್ಕೊಂಡು ಹೋಗಿಸ್ಕೊಳ್ಳೋದು ಅಂತ ತೋರಿಸ್ತೀನಿ. ಆ್ಯಂಡ್ ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ. ಆ್ಯಂಡ್ ಇದು ಆಲ್ ಸ್ಕಿನ್ ಟೈಪ್, ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಚಿಕ್ಕವರಿಂದ ದೊಡ್ಡೋರ್ವರೆಗೂ ಯೂಸ್ ಮಾಡ್ಬೋದು. ಪಿಂಪಲ್ಸ್ ಒಂದಾದರೆ ಸಾಕು, ಕೆಲವೊಬ್ಬರು ಫೇಸ್ಗೆ ಫೇಸ್ ಫುಲ್ ಆಗಿಬಿಡುತ್ತೆ. ಆಯ್ಲಿ ಫೇಸ್ ಸ್ಕಿನ್ ಆದರೆ ಹಂಗೆ ಆಗ್ಬಿಡುತ್ತೆ. ಸೊ ತುಂಬ ಸಫರ್ ಪಡ್ತಿರ್ತೀರ ಅಂಥವ್ರು, ಅಂಥವ್ರಿಗೋಸ್ಕರನೇ ಈ ವಿಡಿಯೋ ಅಂತ ಹೇಳ್ತೀನಿ. ಆ್ಯಂಡ್ ಪಿಂಪಲ್ ಆದರೆ ಪಿಂಪಲ್ ಮಾರ್ಕ್ ಆಗೇ ಆಗುತ್ತೆ. ಸೊ ಇದನ್ನು ಯೂಸ್ ಮಾಡ್ತಾ ಹೋದರೆ ಡೆಫಿನೆಟ್ಲಿ ನೀವು ಪಿಂಪಲ್ ಪಿಂಪಲ್ ಮಾರ್ಕ್ ಅಷ್ಟೇ ಅಲ್ಲದೆ ನಿಮ್ಮ ಫೇಸಲ್ಲಿ ಒಂದು ಒಳ್ಳೆ ಗ್ಲೋ ಬರುತ್ತೆ. ಆ್ಯಂಡ್ ಸನ್ ಟ್ಯಾನ್ ಆಗಿದ್ರೆ ಅದು ಕೂಡ ಹೋಗುತ್ತೆ. ಸೊ ಹಾಗಾದರೆ ತಡ ಮಾಡೋದು ಬೇಡ, ಅದು ಯಾವುದು, ಅದು ಹೇಗೆ ತಯಾರಿಸ್ಕೊಳ್ಳೋದು ಅಂತ ಬನ್ನಿ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಫಸ್ಟ್ ನೀವಿನ್ನ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಆ್ಯಂಡ್ ನಿಮಗೂ ನೆಕ್ಸ್ಟ್ ಯಾವ ಥರ ವಿಡಿಯೋಸ್ ಬೇಕು ಅದನ್ನೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಬನ್ನಿ ಈ ಪ್ಯಾಕಿಗೆ ಏನೇನು ಬೇಕು ಅಂತ. ಫಸ್ಟೇ ನಾನು ಖಾಲಿ ಬೌಲ್ ತೊಗೊಂಡು ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕಿ, ನಾನು ಇಲ್ಲೊಂದು ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕಿದ್ದೀನಿ. ನೆಕ್ಸ್ಟ್ ನಾನೇನು ಮಾಡ್ತೀನಿ ಅಂದರೆ ಒಂದು ಸ್ಪೂನಷ್ಟು ಮಿಲ್ಕ್ ಪೌಡರ್, ಇದು ನಮ್ಮ ಪಾಪುಗೆ ಅಂಗನವಾಡಿಯಲ್ಲಿ ಕೊಡ್ತಾರೆ, ಸೊ ಅದನ್ನು ಯೂಸ್ ಮಾಡ್ತಿದ್ದೀನಿ. ನೀವು ಅಂಗಡಿಯಲ್ಲಿ ಸಿಗೋದು ಕೂಡ ನೀವು ಯೂಸ್ ಮಾಡ್ಬೋದು, ಓಕೆನಾ. ಒಂದು ಸ್ಪೂನಷ್ಟು ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಆ್ಯಂಡ್ ನಾನು ಇದನ್ನು ಇದನ್ನು ಮಿಕ್ಸ್ ಮಾಡೋಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್ ಸೌತೆಕಾಯಿ, ಸೌತೆಕಾಯಿ ರಸ ತಗೋತಾ ಇದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಈ ರೀತಿ ತುರಿಯೋದು ತೊಗೊಂಡು ಈ ರೀತಿ ತುರೀರಿ. ಸೌತೆಕಾಯಲ್ಲಿ ನಮ್ಮ ಫೇಸ್ಗೆ ಪಿಂಪಲ್ ಹೋಗೋಂತೂ ತುಂಬ ಅಂದರೆ ತುಂಬಾ ಒಂದು ಒಳ್ಳೊಳ್ಳೆ ಅಂಶ ಇದೆ ಅಂತಲೇ ಹೇಳ್ಬೋದು. ಸೊ ಪಿಂಪಲ್ ಹೋದರೆ ಆಟೋಮೆಟಿಕ್ಕಾಗಿ ಪಿಂಪಲ್ ಬರಲ್ಲ, ಪಿಂಪಲ್ ಮಾರ್ಕು ಕೂಡ ಆಗಲ್ಲ ನಿಮಗೆ. ಇದನ್ನು ಅಪ್ಲೈ ಮಾಡ್ತಾ ಹೋದರೆ ನಿಮಗೆ ಪಿಂಪಲ್ ಮಾರ್ಕು ಕೂಡ ಹೋಗುತ್ತೆ. ಆ್ಯಂಡ್ ಓಪನ್ ಪೋರ್ಸ್ ತುಂಬ ಜನಕ್ಕೆ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಓಪನ್ ಪೋರ್ಸು. ಸೊ ಅಂಥವ್ರು ಕೂಡ ಇವತ್ತಿನ ಈ ವಿಡಿಯೋ ಟ್ರೈ ಮಾಡಿ ಅಂತ ಹೇಳ್ತೀನಿ. ಓಪನ್ ಪೋರ್ಸ್ ಕೂಡ ಬೇಗ ಹೋಗುತ್ತೆ, ಓಕೆನಾ ಗಾಯ್ಸ್. ನೋಡಿ, ಇದನ್ನು ನಾನು ಇಷ್ಟೂ ಚೆನ್ನಾಗಿ ತಗೊಂಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಈ ರೀತಿ ಹಿಂಡ್ಕೊಂಡ್ರೆ ಸಾಕು, ಅದರಲ್ಲಿ ಅದರಲ್ಲಿ ಇರೋವಂಥ ರಸ ನಿಮಗೆ ಸಿಗುತ್ತೆ. ನೋಡಿ, ಇಷ್ಟೊಂದು ರಸ ಸಿಕ್ತು, ಈ ರೀತಿ ಸಿಗುತ್ತೆ. ಓಪನ್ ಪೋರ್ಸ್ ಆಗಿರೋರು ಕೂಡ ಈ ಹೋಮ್ ರೆಮಿಡಿ ಟ್ರೈ ಮಾಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈಗ ನಾನು ಕೈಯ ಇದನ್ನು ಫುಲ್ಲು ಮಿಕ್ಸ್ ಮಾಡ್ತೀನಿ, ಓಕೆನಾ. ಸೌತೆಕಾಯಿ ರಸ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಏನು ಚಿನ್ನಿ ಹೋಯ್ತಾ, ಹೋಗ್ಲಿ ಬಿಡು. ಈ ರೀತಿ ಜಾಸ್ತಿನೇ ತಳ್ಳಗಾಯ್ತು, it's okay. ಈಗ ಪ್ಯಾಕ್ ರೆಡಿಯಾಗಿದೆ, ಬನ್ನಿ ಇದನ್ನ ಹೇಗೆ ಅಪ್ಲೈ ಮಾಡ್ಕೊಂಡು ತೋರಿಸೋದು ಅಂತ, ಈಗ ಇದನ್ನ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ.
ಇದನ್ನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ಫೇಸ್ ಚೆನ್ನಾಗಿ ವಾಶ್ ಮಾಡಿರಿ. ನನ್ನ ಫೇಸ್ ನಾನು ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಇದನ್ನು ಈಗ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಸೌತೆಕಾಯಿ ರಸ ಸ್ವಲ್ಪ ಜಾಸ್ತಿನೇ ಬಂದಿದ್ದರಿಂದ ಸ್ವಲ್ಪ ತಳ್ಳಗಾಗ್ಬಿಡ್ತು ಅಷ್ಟೇ. ಫ್ರೆಂಡ್ಸ್, ಸೌತೆಕಾಯಿ ರಸಲ್ಲಿ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಅದು ನಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಪಿಂಪಲ್ ಬಂದಿರೋ ಪಿಂಪಲ್ಲು ಹೋಗುತ್ತೆ, ಮುಂದೆ ಪಿಂಪಲ್ ಆಗದೆ ಇರೋ ಥರ ಕೂಡ ನೋಡ್ಕೊಳ್ಳುತ್ತೆ, ಓಕೆನಾ? ಅಷ್ಟೇ ಅಲ್ಲದೆ ಅದೊಂಥರ ನ್ಯಾಚುರಲ್ ಬ್ಲೀಚಿಂಗ್ ಆಗೋದ್ರಿಂದ ಸೌತೆಕಾಯಿ ರಸದಲ್ಲಿ ಪಿಂಪಲ್ ಮಾರ್ಕಿದ್ರೆ ಅದು ಕೂಡ ಹೋಗುತ್ತೆ, ಟ್ಯಾನಿಂಗು ಕೂಡ ಹೋಗುತ್ತೆ, ಓಕೆನಾ? ಆ್ಯಂಡ್ ಕಡಲೆ ಹಸಿಟ್ಟು ಅಷ್ಟೇ ನಿಮ್ಮ ಸ್ಕಿನ್ನನ್ನು ನೀಟಾಗಿ ಗ್ಲೋ ಮಾಡುತ್ತೆ, ಪಿಂಪಲ್ ಮಾರ್ಕ್ ಹೋಗುತ್ತೆ, ಪಿಂಪಲ್ ಕೂಡ ಬರ್ದಂಗೆ ನೋಡ್ಕೊಳ್ಳುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಏನಪ್ಪ ಹ್ಞೂ ಇದು ಸ್ವಲ್ಪ ತಳ್ಳಗಾಗ್ಬಿಟ್ಟಿದೆ, ಇಷ್ಟೊಂದು ತಳ್ಳಗೆ ಮಾಡ್ಕೋಬೇಡಿ, ಓಕೆನಾ? ಏನು ಹ್ಞೂ ಮೂರ. ನೆಕ್ಸ್ಟ್ ನಾನು ಇದಕ್ಕೆ ಹಾಲಿನ ಪೌಡರ್ ಏನಕ್ಕೆ ಯೂಸ್ ಮಾಡಿದ್ದೀನಿ ಅಂದರೆ ಅದೊಂಥರ ಗ್ಲೋಯಿಂಗ್ ಬರೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ನಿಮ್ಮ ಪಿಂಪಲ್ ಮಾರ್ಕ್ ಇದ್ದರೆ ಪಿಂಪಲ್ ಮಾರ್ಕ್ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ, ಪಿಂಪಲ್ಸ್ ಕೂಡ ಬರಲ್ಲ, ಓಕೆನಾ? ಗಾಯ್ಸ್, ನೆಕ್ಸ್ಟ್ ಇದನ್ನು ಯೂಸ್ ಮಾಡೋದ್ರಿಂದ ಓಪನ್ ಪೋರ್ಸ್ ಕೂಡ ಕಡಿಮೆ ಆಗುತ್ತೆ. ಫ್ರೆಂಡ್ಸ್, ಏನಂದರೆ ಅದು ನ್ಯಾಚುರಲ್ ಟೋನಿಂಗು ಸೌತೆಕಾಯಿ ರಸ, ಓಕೆನಾ? ಅಲ್ಲಿ ನ್ಯಾಚುರಲ್ ಟೋ ಟೋನಿಂಗ್ ಇರೋದ್ರಿಂದ ಅದು ನಮ್ಮ ಫೇಸಲ್ಲಿ ಏನಾದರೂ ಧೂಳು ಡಸ್ಟ್ ಇದ್ದರೆ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ, ಓಕೆನಾ? ಇವತ್ತಿನ ನಾನು ಏನು ಯೂಸ್ ಮಾಡಿದ್ದೀನಿ ಇದರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನಾನು ನೀಟಾಗಿ ಇಲ್ಲಿ ಅಪ್ಲೈ ಮಾಡ್ಕೊಂಡಿದ್ದೀನಿ, ಫುಲ್ ಈಗ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಡ್ರೈ ಆಗಲಿ, ಓಕೆನಾ? ಒಂದು ಟೆನ್ ಮಿನಿಟ್ಸ್ ಬಿಡ್ತೀನಿ ಡ್ರೈ ಆಗೋಕ್ಕೆ. ಟೆನ್ ಮಿನಿಟ್ಸ್ ಬಿಟ್ಟು ಡ್ರೈ ಆದಮೇಲೆ ನಾನು ನಿಮಗೆ ಆಮೇಲೆ ಸಿಗ್ತೀನಿ, ಓಕೆ?
ಫ್ರೆಂಡ್ಸ್, ಇವಾಗ ಫುಲ್ಲು ಡ್ರೈ ಆಗಿದೆ, ನೀವೇ ನೋಡ್ತಾ ಇರ್ಬೋದು, ಕೈಗೆ ಅಂಟ್ತಾ ಇಲ್ಲ. ನಾನು ಹೋಗಿ ಇದನ್ನು ಇವಾಗ ವಾಶ್ ಮಾಡ್ಕೊಂಡು ಬರ್ತೀನಿ. ನೀವೇ ನೋಡ್ತಾ ಇರ್ಬೋದು ರಿಸಲ್ಟ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಓಕೆ, ಎಷ್ಟು ಗ್ಲೋ ಬಂದಿದೆ ನೋಡಿ. Bye friends, love you all, thank you so much.